ಬರ್ರಿ ಬರ್ರಿ ಅಕ್ಕಾರ, ಏನು ಬೇಕ್ರಿ ಬರ್ರಿ. ಬರೀ 100 ರೂಪಾಯಿ ನೋಡ್ರಿ, ಏನು ತೊಗೊಂಡ್ರು ಸಾಮಾನ. ಬರ್ರಿ ಅಕ್ಕಾರ, ತೊಗೊಬರ್ರಿ. ಮತ್ತು ನಿಮ್ಮ ಮನೆಗೆ ಬೇಕಾಗುವಂಥ ಎಲ್ಲ ಐಟಮ್ ಅದಾವೆ ರೀ, ತೊಗೊಬರ್ರಿ. ಸಣ್ಣಾರು ದೊಡ್ಡಾರು ವಯಸ್ಸಾದವರು ಎಲ್ಲರೂ ಸಹ ಜಾನಿ ಅದಾವೆ ರೀ. ಮತ್ತು ಮಕ್ಕಳ ಆಟಿಕೆ ಅದಾವೆ ರೀ, ಎಲ್ಲ ಅದಾವೆ ರೀ. ಬರ್ರಿ ಅಕ್ಕಾರ ಬರ್ರಿ. ರೀ, ಏನು ತೊಗೊಳುನ್ರಿ? ಅಯ್ಯ, ನನಗೇನು ಗೊತ್ತಾ? ನಿಮಗೆ ಹೆಣ್ಮಕ್ಳಿಗೆ ಏನು ಬೇಕು ನೋಡು, ಅವನ್ನ ನೀ ತಗೋ. ನಾ ಏನು ಹೇಳಿ ಏನು ತಗೊಳು ಅಂತ ಹೇಳಿದ್ರೆ ನಿನಗೇನು ಬೇಕು ಅವ್ನು ತಗೋ. ಹೌದಲ್ಲ, ನಾನು ನೋಡಿ ನಿಮ್ಮನ್ನು ಕೇಳಾಕತ್ತೇನಿ. ನಾನು ಬರುವಾಗ ಅತ್ತಿಯಾರನಾರ ಕೇಳ್ಕೊಂಬರಲಿಲ್ಲ. ಹಾಂ, ಅತ್ತಿಯಾರು ಇದನ್ನು ತೊಗೊಂಬಾ ಅಂತ ಹೇಳಿದ್ರಿ, ಕಡಗೋಲು ತೊಗೊಂಬಾರ್ವ, ಮತ್ತು ಇನ್ನು ಬ್ಯಾಸಿಗೆ ಬಂತ ಕುರಿ ಹಾಲು ಭಾಳ ಹಿಂಡ್ತಾವ, ಅಟ ದೇವ್ರಿಗೆ ಮೀಸ್ಲಾ ಹಿಡಿದು ನಾವು ಮಜ್ಜಿಗೆ ಮಾಡೋಣಂತ ಬೆಣ್ಣೆ ಮಾಡಿ ದೀಪ ಹಚ್ಚಕ್ಕೆ ಮಂದಿಯವ್ರಿಗೆ ಅಂತ ಹೇಳ್ಯಾರ ಅವರು. ಮೀನ ಮನ್ಯಾಗಿಂದ ಕಡ್ಗೋಲು ಏನೋ ಸಿಳೈತಂತ್ರಿ, ಅತ್ತಿಯಾರು ಕಡ್ಗೋಲು ತೊಗೊಂಬಾ ಅಂತ ಹೇಳ್ಯಾರ. ನಂಗೆ ದ್ಯಾಸನ ಇಲ್ಲ ನೋಡ್ರಿ. ಅವು ಇಲ್ಲಿ ಸಿಗ್ತಾವನ ಟೇಷ್ನರಿ ಅಂಗಡಿ ಅದ, ಇಲ್ಲಿ ಸಿಗ್ತಾವ್ರಿ? ಅವು ನಮ್ಮ ಅಂಗಡ್ಯಾಗ ಸಿಗೋದಲ್ ಬಿಡ್ರಿ. ಇಲ್ಲಿ ಏನಿದ್ರು ನೋಡ್ರಿ, ಬರೀ ಇದೆ ಟೇಷ್ನರಿ ಅಂಗಡಿ ರೀ. ಹುಡುಗರು ಆಟಿಕೆ ಜಾನ್ರಿ, ಹೆಣ್ಮಕ್ಳು ಬೇಕಾಗುವಂಥ ಮೇಕಪ್ ಸಾಮಾನು, ಬ್ಯಾಗ್, ಓಡ್ನಿ ಎಲ್ಲ ಸಿಗ್ತಾವ್ರಿ. ಆದ್ರೆ ಅಂಥವು ಸಿಗೋದಿಲ್ಲ ರೀ ಕಟ್ಗೆ ಐಟಮ್ಸ್. ಕಟ್ಗೆ ಐಟಮ್ ಬೇಕಂದ್ರೆ ನೀವು ಮುಂದೆ ಹೋಗ್ಬೇಕ್ರಿ ಅಲ್ಲಿ ಹೊಳಿ ಕಡೆ. ಹೊಳಿ ಕಡೆ ಒಂದು ಸಾಲು ಹಚ್ಚಾರ ನೋಡ್ರಿ. ಏ, ಅವನ್ನ ಹಿಕ್ಕಟ ತೊಗೋನಂತ ಆತಾಗ ಹೋದಾಗ ಈಗ ನಿನಗೇನು ಬೇಕು ನೋಡು ತಗೋ. ಅಲ್ಲ, ನಿನಗೆ ಗೊತ್ತಾಗೋದಿಲ್ಲ ಏನು ತಗೋಬೇಕು ಏನು ಬಿಡ್ಬೇಕು ಅನ್ನೋದು. ಅಯ್ಯೋ ಬಿಡ್ರಿ, ನನಗೇನು ತಿಳಿಯವಲ್ಲ. ಹೋಲಿ, ಒಂದಷ್ಟು ಜಡಿಗೆ ಹಾಕೊಳ್ಳುವು ಬೌ ತಗೋ, ಕಿಲಪ್ ತಗೋ, ಬಟನ್ ತಗೋ, ಬಳಿ ಸಟ್ ತಗೋ. ಹಾಂ, ಹೇಳಿದ್ರಿ ನೋಡ್ರಿ ನೀವು, ನೆನಪಾತ. ನಾನು ಒಂದಷ್ಟು ಬಟನ್ ತೊಗೋಬೇಕು, ಕಿಲುಪ್ ತೊಗೋಬೇಕು, ಬಳಿ ಸಟ್ ತೊಗೋಬೇಕು. ಹೌದು ಹೌದ್ರಿ, ಹೌದು ಹೌದ್ರಿ ಅನ್ನಾರ ತೋರಿಸ್ ಬರ್ರಿ, ಅವ್ನು ಕೊಡ್ಬರ್ರಿ. ತಡ್ರಿ, ಅಲ್ಲೇ ನಮ್ಮ ಹುಡುಗ ಅದಾನ್ರಿ, ಅಂಗಡಿಗೆ ಹೋಗ್ಯಾನ್ರಿ ಚಾ ತರಾಕವ ಬರ್ತಾನ್ರಿ. ನಮ್ಮ ಹುಡುಗನ ಅವನ್ನೆಲ್ಲ ತೋರಿಸ್ತಾನ್ರಿ, ಅವ ಕೊಡ್ತಾನ, ಬರ್ರಿ. ಅಯ್ಯ ಅನ್ನಾರ, ನೀವ ಕೊಡ್ಬರ್ರಿ, ಅವ ಇನ್ನು ಯಾವಾಗ ಬರ್ಬೇಕ್ರಿ? ಅವ್ನು ಬರೋ ಮಟ್ಟ ನಿಂದಿರ್ಬೇಕನ್ರಿ, ಕೊಡ್ಬರ್ರಿ. ಏ ಯವ್ವ, ನಾ ಎಲ್ಲಿ ಎದ್ದು ಹೋಗ್ಲಿ, ನನಗೆ ಎದ್ದು ಹೋಗೋದು ಬೇಸರ. ಅಲ್ಲಿ ಹಿಂಗಾದ್ರೆ ಗಿರಾಕಿ ನಿಂದಿರ್ತಾವನ್ರಿ, ಎಲ್ಲರೂ ದಾರಿ ನೋಡಿ ನೋಡಿ ಹೋಗ್ಬಿಡ್ತಾರೆ. ಅಂಕಲ್, ಆ ಪರಸ್ನ ಮತ್ತು ವೆನಿಟಿ ಬ್ಯಾಗ್ ತೋರಿಸ್ಬರ್ರಿ. ಬ್ಯಾಗ್ ಅದಾವ ಹೇಳಿಲ್ಲ ಇವ್ರಿಗೆ ಅಕ್ಕಾರಿಗೆ. ನಮ್ಮ ಹುಡುಗ ಬರ್ತಾನ ತಡೀವ, ಅವ ತೋರಿಸ್ತಾನ ನಿಮ್ಗೆ, ಅವ ಕೊಡ್ತಾನ. ಏನು ರೀ ಅಂಕಲ್ ಹಿಂಗೆ ಹೇಳಿದ್ರೆ ಗಿರಾಕಿ ನಾವು ಹೆಂಗೆ ತೊಗೋಬೇಕ್ರಿ? ಎಲ್ಲಿ ತನಕ ನಿಂದಿರ್ಬೇಕ್ರಿ ನಾವು? ಮತ್ತೆ ಮುಂದೆ ಅಂಗಡಿ ಬ್ಯಾರೆ ಭಾಳ ಅದಾವ್ರಿ, ಅಲ್ಲಿ ಹೊಕ್ಕೇವು ನೋಡ್ರಿ.
ಅಂಕಲ್, ಮೇಕಪ್ ಸೆಟ್ ತೋರಿಸ್ ಬನ್ನಿ ನನಗೆ.
ಇರಮ್ಮ, ಒಂದು 5 ನಿಮಿಷ ಬರ್ತಾನೆ ನಮ್ಮ ಹುಡುಗ.
ಅಯ್ಯೋ, ಏನು ಅಂಕಲ್ ನೀವು ಕೊಡ್ಬನ್ನಿ, ನಾನು ಮತ್ತೆ ಬೇರೆ ಅಂಗಡಿಗೆ ಹೋಗ್ತೀನಿ ನೋಡಿ. ಅಪ್ಪಾಜಿ ನೋಡಿ, ಈ ಅಂಕಲ್ಲು ಕೊಡೋ ಅಂದರೆ ಅವರು ಹುಡುಗ ಬರ್ಬೇಕಂತ ಹೇಳ್ತಾ ಇದ್ದಾರೆ. ಅಪ್ಪಾಜಿ, ನಾವು ಬೇರೆ ಅಂಗಡಿಗೆ ಹೋಗೋಣವಾ?
ಏ ಬರ್ರಿ ಸರ, ನಮ್ಗೆ ಅರ್ಜೆಂಟ್ ಐತ್ರಿ, ನಾವು ಊರಿಗೆ ಹೊಂಟೇವ್ರಿ, ನಮ್ಮ ಗಾಡಿ ಹೊಂಟಾವ್ರಿ, ಕೊಡ್ಬರ್ರಿ ಅಟ. ಇವು ಹುಡುಗರು ಒಂದು ಅಲ್ಲೇ ಹುಬ್ಬಳ್ಳಿಯಾಗ ತಗೋ ಅಂತಿರುವ ಅಂದ್ರೆ ಹೇಳಿದ್ರೆ ಕೇಳೋದಿಲ್ಲ, ಇವು ಕಾಡ್ಕೊಂತ ನಿಂದಿರ್ತಾವ ನಮ್ಮನ್ನು.
ಯಪ್ಪ, ನನಗೆ ದೊಡ್ಡ ರಿಮೋಟ್ ಕಾರ್ ಕೊಡಸ್ಪ. ನನಗೆ ರಿಮೋಟ್ ಕಾರ್ ಬೇಕು ನೋಡಪ್ಪ. ಅಲ್ಲಿ ಐತ್ ನೋಡಪ್ಪ, ಅಲ್ಲಿ ಮೂಲ್ಯಾಗ ಹಚ್ಚಾರ, ರಿಮೋಟ್ ಕಾರ್ ಕೊಡಸ್ಪ ಅದನ್ನ.
ಏ ಮಾರಾಯ, ಅದನ್ನೇನು ಮಾಡ್ತಿ ಈಗ? ನಡಿ, ನೀ ಸಾಲಿಗೆ ಹೋಗವ. ರಿಮೋಟ್ ಕಾರ್ ಯಾವಾಗ ಆಡ್ಕೊಂತ ಕುಂದ್ರವ?
ಅಪ್ಪ, ನಂಗೆ ಅದು ಬೇಕ ಬೇಕಪ್ಪ, ಅದನ್ನ ರಿಮೋಟ್ ಕಾರ್ ಕೊಡ್ಸಬೇಕ ನೀನು. ಯಪ್ಪ, ನೀ ಅವ್ನು ರಿಮೋಟ್ ಕಾರ್ ಕೊಡಿಸಿದೆ ಅಂದ್ರೆ ನನಗೂ ಇದನ್ನು ಕೊಡಿಸ್ಬೇಕು ನೋಡಪ್ಪ. ನನಗೂ ಆ ದೊಡ್ಡದು ಟೆಡ್ಡಿ ಬೇರ್ ಗೊಂಬೆ ಐತಲ್ಪ, ಅದು ಬೇಕು ನೋಡಪ್ಪ, ಅದನ್ನು ಕೊಡಿಸ್ಬೇಕ ನಾನು. ಆ ನೀ ಮನ್ಸಿರು ಜಾತ್ರೆಗ ತಗೊಂಬಂದಿಯಲ್ಲ, ಅವಾಗ ನಾ ತಂದೆ. ನಾ ಊರಿಗೆ ಹೋಗಿದ್ದೆ ಅವಾಗ, ಅಳಗೋಡಿಗೆ ಹೋಗಿದ್ದೆ ನಾನು. ಓಯ್, ನೀ ಇಲ್ಲಿರು. ಏನಾತಪ್ಪ ನಿನಗ? ಟ್ರ್ಯಾಕ್ಟರ್ ತೊಗೊಂಬಂದಾನಲ್ಲ, ಟಿಪ್ಪರ್ ಗಾಡಿ, JCB ಗಾಡಿ ಜಗ್ಗದವ ಮನ್ಯಾಗ, ಒಂದು ಗೊಬ್ಬರ ಚೀಲ ತುಂಬಿ.
ರೀ ರೀ, ನಾ ಅತ್ತಿಯಾರಿಗೆ ಏನಾರ ತೊಗೋಬೇಕಲ್ರಿ, ಏನು ತೊಗೊಲ್ರಿ ನಾನು? ಅಯ್ಯೋ ಮರಾಳ, ಮೊದಲ ನಿನಗೇನು ತೊಗೋಬೇಕು ಅನ್ನೋದು ತಿಳಿವಲ್ದು, ಇನ್ನು ಅವಾಗ ಏನು ತೊಗೋಬೇಕಂತ ವಿಚಾರ ಮಾಡತ್ತಿ. ಅದನ್ನು ಸಾವಕಾಶ ವಿಚಾರ ಮಾಡಿ ತಗೋ ಅಂತಿ ಬಾ. ಇಲ್ಲಿ ಇವ್ರ ಅಂಗಡ್ಯಾಗ ಕೊಡುವಾರ ಇಲ್ಲ ರೀ. ಅತ್ತಿಯಾರಿಗೆ ಒಂದು ಉಂಗುರ ತೊಗೊಲ್ಯಾರಿ ಅತ್ತಿರಿ? ಅತ್ತಿಯಾರಿಗೆ ಉಂಗುರ ಮತ್ತು ಪಾಟ್ಲಿ ಬಿಲ್ಲವಾರದಂತಾವು ತೊಗೋತೇನೆ ತಗೋರಿ ಅವ್ರಿಗೆ. ಅವ್ರಿಗೆ ಇವು ಹಳೆ ಕಾಲದ ಏರ್ಪಿನ್ ತೊಗೋತೇನೆ ರೀ ಅವ್ರಿಗೆ, ಅತ್ತಿಯಾರಿಗೆ. ಹ್ಞೂ ಹ್ಞೂ ತಗೋ ತಗೋ, ಏನು ತೊಗೋತೀನೋ ತಗೋ ರೀ. ಇವು ಸೊಂಟದಾಗ ಹಾಕ್ಕೋತಾರಲ್ರಿ ಅಂತ ಕೀಲ ತೋರಿಸ್ರಿ. ಮತ್ತು ಒಂದು ಜೊತೆ ಬಿಲ್ಲಾವರ ಬಳಿ ತೋರಿಸ್ಬರ್ರಿ, ಏರ್ಪಿನ ಅದು ತೋರಿಸ್ಬರ್ರಿ. ನೋಡ್ರಿ, ಅದು ಕೀಲ ಐತಲ್ರಿ 300 ರೂಪಾಯಿ ರೀ. ಮತ್ತು ಆ ಬಳಿ ಸೆಟ್ ಐತಲ್ರಿ ಆಕಾರ, ಅದು 200 ರೂಪಾಯಿ ರೀ. ಹೇಳಿದ್ನಲ್ರಿ. ಏನು ರೀ ಅಷ್ಟು ತುಟ್ಟಿ ರೀ? ಸ್ವಲ್ಪ ಕಡ್ಮೆ ಮಾಡಿ ಕೊಡ್ರಿ. ಅಲ್ಲೇ ನಮ್ಮ ಊರಾಗ ಸಿರ ಜಾತ್ರೆಯಾಗ ರೀ ಮೊನ್ನೆ ನಾವು 100 ರೂಪಾಯಿ 150 ರೂಪಾಯ್ದಂಗೆ ತೊಗೊಂಬಂದೇವ್ರಿ. ಏನು ರೀ ಏನಾರ ನೀವು ಎಷ್ಟು ತುಟ್ಟಿ ಹೇಳ್ತೀರಲ್ರಿ, ಅಷ್ಟು ಕಡ್ಮೆ ಮಾಡ್ಕೋರಿ. ಇಲ್ಲವಾ ಯವ್ವ, ಅಷ್ಟಕ್ಕೆ ಬರ್ತೈತೆ ನೋಡು. ನಮಗೂ ಎಷ್ಟು ಬಿದ್ದಾವು, ನಾವು ಹಗಲೆಲ್ಲ ಕುಂತದಕ್ಕೂ ನಮ್ಮದು ಪಗಾರ ಬೇಡ, ಹುಡುಗನ ಪಗಾರ, ನಮ್ಮ ಚಹಾ ನಾಷ್ಟ ಖರ್ಚು ತೆಗೀದು ಬೇಡ ನಾವು. ಹಂಗೆ ನೀವು ಕೊಡು ಕೊಡು ಅಂದ್ರೆ ಕೊಟ್ಟ, ನೀವು ಹೇಳಿದ್ದಕ್ಕೆ ಕೊಡಬೇಕು. ನಾರ ನೀರು ಸೋಸು ದೊಡ್ಡ ಸಾನಿಗೆ ಕೊಡ್ಬರ್ರಿ. ನೀರು ಸೋಸು ದೊಡ್ಡ ಸಾನಿಗೆ ಇಲ್ಲಿ ಮ್ಯಾಲೆ ಇದಾವೆ ತಡಿವ ಒಂದಿಟ, ಯಾವು ಅಂತರ್ ಮ್ಯಾಗ ಅದಾವ. ನಮ್ಮ ಹುಡುಗ ಬರಲಿ, ಅವ್ನು ತೆಗೆದು ಕೊಡ್ತ. ಏನು ರೀ ಅನ್ನಾರ, ಯಾರು ಬಂದರು ಎಲ್ಲಾರ್ಗೆ ನಮ್ಮ ಹುಡುಗ ಬರಲಿ, ನಮ್ಮ ಹುಡುಗ ಬರಲಿ ಅನ್ನತ್ರಿ. ಇಷ್ಟು ಮಂದಿ ನಿಂದಿರ್ಸ್ಕೊಂಡಿರಿ ನೀವು. ಬರ್ರಿ, ಕೊಡ್ಬರ್ರಿ. ಅಲ್ಲ, ನೀವ ಎದ್ದು ಕೊಟ್ರೆ ಆಗುದಿಲ್ಲ ರೀ. ಪಟಾಪಟ ಹೋಲ್ರಿ. ಆ ಸಾನ್ಗಿಗಾರ ಎಷ್ಟು ಹೇಳಿ ಬರ್ರಿ. ಅಕ್ಕಿ ಇದು ಸಣ್ಣ ಕಣ್ಣಿನ ಸಾನ್ಗಿ, ಜೋಳದ ಸಾನ್ಗಿ ಮತ್ತು ಅಕ್ಕಿ ಸಾನ್ಗಿ, ನೀರು ಸಾಕು ಸಾನ್ಗಿ ಅವೆಲ್ಲನೂ ತೋರಿಸ್ಬರ್ರಿ ಅಲ್ಲಿ ಆಚೆ ಕಡೆ. ಮತ್ತು ಇಟ್ಟಿರಲ್ರಿ ನೋಡುವ. ಅಕ್ಕಿ ಸಾನ್ಸು, ಕಾಳು ಸಾನ್ಸು ಸಾನಿಗೆ ಇದಾವ, ಅವೆಲ್ಲ ಒಂದೊಂದು 100 ರೂಪಾಯಿಗೆ ಒಂದು ನೋಡುವ ಅವು. ಸಣ್ಣ ಕಣ್ಣಿಂದು, ದೊಡ್ಡನ ಕಣ್ಣಿಂದು, ಊಟನ ಕಣ್ಣಿಂದು ಅವೆಲ್ಲ ಅದಾವಲ್ಲ, ಒಂದು 100 100 ರೂಪಾಯಿಗೆ ಒಂದ್ರು. ಏನು ಹೇಳ್ತೀರಿ ನೀವು? ಮೊನ್ನೆ ನಮ್ಮ ಓಣ್ಯಾಗ ಬಂದಿದ್ರಿ ನಮ್ಮ ಅತ್ತಿಯಾರು, ನಮ್ಮ ಲಗ್ನದಾನು ಎಣ್ಣೆ ತಗಡಿನ ಡಬ್ಬಿ ಇರ್ತಾವಲ್ರಿ, ಒಳ್ಳೆ ಎಣ್ಣೆ ಕ್ಯಾನ್, ಅವ್ನು ಕೊಟ್ಟು ಮಾಡಿಸ್ಯಾರ್ರಿ. 50 50 ರೂಪಾಯಿ ಕೊಟ್ಟು ಮೂರು ಸಾನಿಗೆ ಮಾಡಿಸಿಲ್ರಿ ನಮ್ಮ ಅತ್ತಿ. ಯವ್ವ, ನಾವು ಮಾಡುವಾರಲ್ಲ, ಮಾಡಿದ್ದು ನಾವು ತೊಗೊಂಬಂದು ಮಾರುವಾರವ, ನಾವು ಮಾಡೋದಿಲ್ಲ. ಹೋಗಲ್ರಿ, ಕೊಡ್ಬರ್ರಿ. ನಿಮ್ಮ ಹುಡುಗ ಬರವಲ್ನಲ್ರಿ ಅವ.